Welcome to R D C Bharavase Anveshana K A S twenty twenty four prelims test series. ಇವತ್ತಿನ subject ancient history. The first question, which of the following statement is applicable to Jain doctrine? ಈ ಕೆಳಗಿನ ಯಾವ ಸ್ಟೇಟ್ಮೆಂಟು ಜೈನ ಸಿದ್ಧಾಂತಕ್ಕೆ ಕರೆಕ್ಟ್ ಆಗಿದೆ, ಸರಿಯಾಗಿರುವಂತದನ್ನ ಗುರುತಿಸಬೇಕಾಗಿದೆ. First statement, the surest way of annihilating karma is to practice penance. ಕರ್ ಇದು ಕರ್ಮ ಅನ್ನುವಂಥದ್ದನ್ನ ತೊಡ ತೊಡಗಿಸ್ಕೋಬೇಕು ಅಂದ್ರೆ ಕರ್ಮವನ್ನ ನಿರ್ಮೂಲನೆ ಮಾಡ್ಲಿಕ್ಕಿರುವಂತಹ ಒಂದೇ ಏಕೈಕ ಮಾರ್ಗ ಅಂದ್ರೆ ಅದು ತಪಸ್ಸಿನ ಮೂಲಕ ಅಂತ ಹೇಳಿ ಮೊದಲನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, every object even the smallest particle has a soul. ಭೂಮಿ ಮೇಲಿರುವಂತಹ ಪ್ರತಿ ಒಂದು ವಸ್ತುಗಳಲ್ಲಿಯೂ ಕೂಡ ಚಿಕ್ಕ ಕಣದಲ್ಲಿಯೂ ಕೂಡ ಆತ್ಮವಿದೆ ಅಂತ ಹೇಳಿ ಹೇಳ್ತಾ ಇದೆ second statement. The third statement, karma is the bane of the soul and must be ended. ಕರ್ಮ ಅನ್ನುವಂಥದ್ದು ಆತ್ಮದ ಶಾಪವಾಗಿದೆ, ಇದನ್ನ ಕೊನೆಗಳು ಇಲ್ಲಿಯೇ ಕೊನೆಗೊಳಿಸಬೇಕು ಅಂತ ಹೇಳಿ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಿದ್ರೆ ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಅಂತ ಹೇಳಿದ್ರೆ option A only one, option B two and three only, option C one and three only, option D one two and three. ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಅಂದ್ರೆ ಎಲ್ಲಾ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಹಾಗಾಗಿ ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಯಾವುದು ಅಂದ್ರೆ option D is the correct answer. The next question, which among the below statements are true with respect to development of Jain religion and philosophy? ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಜೈನ ರಿಲಿಜನ್ಗೆ ಮತ್ತೆ ಫಿಲಾಸಫಿಗೆ ಕರೆಕ್ಟ್ ಆಗಿರುವಂತಹ ಸ್ಟೇಟ್ಮೆಂಟ್ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. The first way statement, twenty four Tirthankars were responsible for development of Jain religion and philosophy. ಇಪ್ಪತ್ನಾಲ್ಕು ತೀರ್ಥಂಕರಿಂದಲೂ ಕೂಡ ಜೈನ ತತ್ವ, ಜೈನ ಒಂದು ರಿಲಿಜನ್ ಮತ್ತೆ ಫಿಲಾಸಫಿ ಏನಾಗಿದೆ, ನಿರ್ಮಾಣವಾಗಿದೆ ಅಂತ ಹೇಳಿ ಫಸ್ಟ್ನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, Adinatha or Rishabhadeva was the first Tirthankara. Adinatha ಅಥವಾ ರಿಷಭದೇವ ಅನ್ನುವಂಥವ್ರು ಜೈನ ಧರ್ಮದ ಮೊದಲ ತೀರ್ಥಂಕ ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The third statement, the followers of Parshvanatha wore white garments. ಪಾರ್ಶ್ವನಾಥನ ಅನುಯಾಯಿಗಳು ಬಿಳಿ ವಸ್ತ್ರಧಾರಣೆಗಳು ಅಂದ್ರೆ ಬಿಳಿ ಬಟ್ಟೆಯನ್ನ ಧರಿಸ್ತಾ ಇದ್ರು ಅಂತ ಹೇಳಿ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The next statement, Jaina faith existed before Vardhamana Mahavira. ಜೈನ ಸಿದ್ಧಾಂತ ಅನ್ನುವಂಥದ್ದು ವರ್ಧಮಾನ ಮಹಾವೀರನಿಗಿಂತ ಮುಂತಿ ಮುಂಚಿತವಾಗಿಯೇ ಅಸ್ತಿತ್ವದಲ್ಲಿತ್ತು ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಿದ್ರೆ ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಅಂತ ಹೇಳಿದ್ರೆ option A only one, option B one two three, option C one two four, option D all of the above. ಇದಕ್ಕೆ ಯಾವ್ದು ಕರೆಕ್ಟ್ ಅಂತ ಹೇಳಿದ್ರೆ ಎಲ್ಲಾ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಹಾಗಾಗಿ all of the above correct. ಇಪ್ಪತ್ನಾಲ್ಕನೇ ತೀರ್ಥಂಕ ಅಂತ ಹೇಳಿದ್ರೆ ಅದು ವರ್ಧಮಾನ ಮಹಾವೀರ ಆಗಿರ್ತಾರೆ. ಹಾಗೆಯೇ ಮೊದಲ ತೀರ್ಥಂಕ ರಿಷಭದೇವ ಅನ್ನುವಂಥವ್ರು ಇಕ್ಷ್ವಾಕು ವಂಶಕ್ಕೆ ಸೇರಿದವರಾಗಿರ್ತಾರೆ. ಹಾಗೆ ಟ್ವೆಂಟಿ ಥರ್ಡ್ ತೀರ್ಥಂಕ ಯಾರು ಅಂದ್ರೆ ಪಾರ್ಶ್ವನಾಥ ಆಗಿರ್ತಾರೆ. ಇವರು ಎಟರ್ನಿಟಿ ಆಫ್ ಮ್ಯಾಟರ್ ನ ಬಿಲೀವ್ ಮಾಡ್ತಾ ಇರ್ತಾರೆ. ಹಾಗೆಯೇ ಇನ್ನೊಂದೇನಂತ ಅಂತ ಹೇಳಿದ್ರೆ ಫಸ್ಟ್ ತೀರ್ಥಂಕ ಅವರ ಬಗ್ಗೆ ಉಲ್ಲೇಖ ಇರುವಂತದ್ದು ಎಲ್ಲಿ ಕಂಡು ಬರ ಯಾವ ಗ್ರಂಥದಲ್ಲಿ ಅಂತ ಹೇಳಿದ್ರೆ ಋಗ್ವೇದದಲ್ಲಿ ನಮಗೆ ಇವರ ಬಗ್ಗೆ ಉಲ್ಲೇಖವಿದೆ.
The next question, which among the below statements are true with respect to Vardhamana Mahavira? ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ವರ್ಧಮಾನ ಮಹಾವೀರನಿಗೆ ಸಂಬಂಧಿಸಿದಂತೆ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First statement, he was born in Kundagrama, Basukunda in five forty B C. ಇವರು ಎಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ರೆ ಕುಂಡಗ್ರಾಮ, ಬಿಹಾರದ ವೈಶಾಲಿಯ ಕುಂಡಗ್ರಾಮದಲ್ಲಿ ಫೈವ್ ಫಾರ್ಟಿ ಬಿ ಸಿ ಅಲ್ಲಿ ಇವರು ಹುಡ್ತಾ ಹುಟ್ಟಿದ್ರು ಅಂತ ಹೇಳಿ ಮೊದಲ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The next statement, at the age of forty two he attain supreme knowledge ಅಂದ್ರೆ ಕೈವಲ್ಯ. ಇವರು ಆ ನಲ್ವತ್ತೆರಡನೇ ವಯಸ್ಸಿನಲ್ಲಿ ಇವರಿಗೆ ಏನಾಗುತ್ತೆ, ಕೈವಲ್ಯ ಜ್ಞಾನವನ್ನ ಪಡ್ಕೊಂತಾರೆ. ಅವ್ರು ಎಲ್ಲಿ ಪಡ್ಕೊಂತಾರೆ ಅಂದ್ರೆ ಜೃಂಬಿಕ ಗ್ರಾಮ, ರುಜುಪಾಲಕ ನದಿಯ ಪಕ್ಕದಲ್ಲಿ ಸಾಲ್ ಮರದ ಕೆಳಗೆ ಇವರಿಗೆ ಕೈವಲ್ಯ ಜ್ಞಾನ ಪಡೆದ್ರು at the age of forty two ಅಲ್ಲಿ ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, he visited the court of Bimbisara and Ajatashatru. ಇವ್ರೇನ್ ಮಾಡ್ತಾರೆ, ಬಿಂಬಸಾರ ಮತ್ತು ಅಜಾತ ಶತ್ರು ಶತ್ರುವಿನ ಒಂದು ಯಾವುದಕ್ಕೆ ಕೋರ್ಟಿಗೆ ಹೋಗಿ ವಿಸಿಟ್ ಮಾಡಿರ್ತಾರೆ ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ನಾಲ್ಕನೇ statement, he died at the age of seventy two. ಇವರು ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಇವರು ಮರಣವನ್ನ ಹೊಂದಿದ್ರು. ಎಲ್ಲಿ ಇವರು ಮರಣ ಹೊಂದಿದ್ರು ಅಂದ್ರೆ ಪಾವ ಅನ್ನುವ ಪ್ಲೇಸ್ ಅಲ್ಲಿ ಇವರು ಮರಣ ಹೊಂದಿದ್ರು ಅಂತ ಹೇಳ್ತಾರೆ. ಹಾಗೆಯೇ ಕೆಲವೊಂದು ಕೆಲವೊಂದ್ ಕಡೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಹಾಳ ಅಸ್ಥಿ ಅಂತ ಒಬ್ಬ ಆಳರಸ ಇರ್ತಾರೆ, ಅವರ ಮನೆಯಲ್ಲಿ ಇವರು ಏನಾಗಿದ್ರು ನಿಧನ ಹೊಂದಿದ್ರು ಅಂತ ಹೇಳಿನೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅಂತ ಹೇಳಿದ್ರೆ option A one statement is, option B two statement is true, option C three statements is true, option D all are true. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ ಎಲ್ಲವೂ ಕೂಡ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರೋದ್ರಿಂದ option D is the right answer. The next question, which among the below statements are true regarding Jainism Council? ಈ ಕೆಳಗಿನ ಸ್ಟೇಟ್ಮೆಂಟ್ಗಳು ಜೈನ ಸಮ್ಮೇಳನಕ್ಕಿರುವಂತಹ ಕರೆಕ್ಟ್ ಆಗಿರುವ ಸ್ಟೇಟ್ಮೆಂಟ್ ನ ಗುರುತಿಸಬೇಕಾಗಿದೆ. First statement, the first council was held in three hundred B C at Pataliputra. ಮೊದಲ ಜೈನ ಸಮ್ಮೇಳನವು ಮುನ್ನೂರ ಬಿ ಸಿ ಅಲ್ಲಿ ನಡೀತು. ಎಲ್ಲಿ ಅಂತ ಹೇಳಿದ್ರೆ ಪಾಟಲಿಪುತ್ರದಲ್ಲಿ ನಡೆದಿದೆ ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, Chandragupta Maurya was the patronage of first council. Chandragupta Maurya ಅನ್ನುವಂಥವ್ರು ಮೊದಲ ಜೈನ ಸಮ್ಮೇಳನವನ್ನ ಪ್ರೋತ್ಸಾಹಿಸಿದ್ರು ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The third statement, Devardigani Kshema Sarmana presided the second council. ಎರಡನೇ ಜೈನ ಸಮ್ಮೇಳನವನ್ನ ಅಧ್ಯಕ್ಷತೆ ವಹಿಸಿದವ್ರು ಯಾರ್ದು ಯಾರು ಅಂತ ಹೇಳಿದ್ರೆ ದೇವರ್ದಿಗಣಿ ಸೇವ್ ಕ್ಷೇಮ ಸರ್ಮನ ಅನ್ನುವಂಥವ್ರು ಎರಡನೇ ಜೈನ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. Fourth statement, twelve Angas of Jainism was the result of second council. ಎರಡನೇ ಜೈನ ಸಮ್ಮೇಳನದ ರಿಸಲ್ಟ್ ಏನು ಅಂತ ಹೇಳಿದ್ರೆ ಹನ್ನೆರಡು ಅಂಗಗಳು ರಚಿಸಲಾಯಿತು ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನಲ್ಲಿ ಯಾವ್ದು ಸರಿ ಅಂತ ಹೇಳಿದ್ರೆ option A only one, option B one two three, option C one two four, option D all of the above. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ ಆಪ್ಷನ್ ಬಿ ಒಂದು ಮತ್ತೆ ಎರಡು ಮತ್ತೆ ಮೂರು ಸ್ಟೇಟ್ಮೆಂಟ್ ಸರಿಯಾಗಿದೆ. ನಾಲ್ಕನೇ ಸ್ಟೇಟ್ಮೆಂಟ್ ರಾಂಗ್. ಯಾಕೆ ಅಂತ ಹೇಳಿದ್ರೆ ಹನ್ನೆರಡು ಅಂಗಗಳ ರಚನೆ ಆಗಿದ್ದು ಮೊದಲ ಜೈನ ಸಮ್ಮೇಳನದಲ್ಲಿ ಆಗತ್ತೆ ಅಂತ ಹೇಳಿ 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 ಗುರುತಿಸಬಹುದಾಗಿದೆ.
First Jain council three hundred B C ಪಾಟಲಿಪುತ್ರದಲ್ಲಾಗುತ್ತೆ. ಇದರ ಅಧ್ಯಕ್ಷತೆ ವಹಿಸಿದವರು ಸ್ಥೂಲಭದ್ರ. ಇದನ್ನ ಪ್ರೋತ್ಸಾಹಿಸಿದವರು ಚಂದ್ರಗುಪ್ತ ಮೌರ್ಯ ಆಗಿರ್ತಾರೆ. ಇಲ್ಲಿ ಹನ್ನೆರಡು ಅಂಗಗಳ ರಚನೆ ಆಗುತ್ತೆ. ಅದೇ ಎರಡನೇ ಜೈನ ಸಮ್ಮೇಳನ five five twelve A D L ಆಗುತ್ತೆ. ಎಲ್ಲಿ ನಡೆಯುತ್ತು ಅಂದ್ರೆ ವಲ್ಲಭಿ, ಗುಜರಾತ್ನ ವಲ್ಲಭಿಯಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ದೇವರ್ದಿಗನಿ ಕ್ಷೇಮ ಸರ್ಮನ ಅನ್ನೋರು ಇವರ ಅಧ್ಯಕ್ಷತೆ ವಹಿಸ್ತಾರೆ. ಇಲ್ಲಿ ಮೊದಲ ಜೈನ ಸಮ್ಮೇಳನದಲ್ಲಿ ಹನ್ನೆರಡು ಅಂಗಗಳ ರಚನೆ ಆದ್ರೆ ಅದರ ಉಪ ಅಂಗಗಳು ಎರಡನೇ ಜೈನ ಸಮ್ಮೇಳನದಲ್ಲಿ ರಚನೆ ಆಯಿತು. The next question, which among the below Panchamavartas was not added by Parshvanatha? ಈ ಕೆಳಗಿನ ಪಂಚತತ್ವಗಳಲ್ಲಿ ಪಾರ್ಶ್ವನಾಥ ಯಾವ ಒಂದು ತತ್ವವನ್ನ ಆಡ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. First one ahimsa, second one satya, third one asteya, fourth one aparigraha, fifth one brahmacharya. ಈ ಕೆಳಗಿನಲ್ಲಿ ಯಾವ್ದು ಇವ್ರು ಆಡ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ option A one only, option B one and five, option C one four five, option D five only. ಇದಕ್ಕೆ ಕರೆಕ್ಟ್ ಆನ್ಸರ್ ಅಂದ್ರೆ ಆಪ್ಷನ್ ಡಿ. ಐದನೇ ತತ್ವವನ್ನ ಆಚ ಯಾರು ಹೇಳಿದ್ರು ಅಂತ ಹೇಳಿದ್ರೆ ಇಪ್ಪತ್ನಾಲ್ಕನೇ ತೀರ್ಥಂಕರಾದಂತಹ ವರ್ಧಮಾನ ಮಹಾವೀರ ಅನ್ನುವರು ಬ್ರಹ್ಮಚರ್ಯದ ಬಗ್ಗೆ ಹೇಳ್ತಾರೆ. ಈ ಇನ್ನ ನಾಲ್ಕನ್ನ ಪಾರ್ಶ್ವನಾಥ ಅವರು ಹೇಳ್ತಾರೆ. ಹಾಗಿದ್ರೆ ಅಹಿಂಸಾ ಅಂದ್ರೆ ಏನು ಅಂತ ಹೇಳಿದ್ರೆ ಅಹಿಂಸಾ do not commit violence. ಅಹಿಂಸಾ ಅಂದ್ರೆ ಹಿಂಸೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಸತ್ಯ do not tell ಲೈ. ಸತ್ಯ ಅಂತ ಹೇಳಿದ್ರೆ ಸುಳ್ಳನ್ನ ಹೇಳ್ಬಾರ್ದು, ಎಲ್ಲವೂ ಕೂಡ ನಿಜವನ್ನೇ ಹೇಳ್ಬೇಕು ಅಂತ ಹೇಳುವಂಥದ್ದು. ಆಸ್ತಿಯ ಅಂತ ಅಂದ್ರೆ do not steal ಅಂತ ಹೇಳಿದ್ರೆ ಕಳ್ಳತನವನ್ನ ಮಾಡಬಾರದು ಅಂತ ಹೇಳ್ತಾರೆ. ಅಪರಿಗ್ರಹ do not hold ಅಂದ್ರೆ ಏನ್ ಆಸ್ತಿಯನ್ನ ಒಂದು ಒಂದು ಕಡೆ ಕೂಡಿಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಅವನಲ್ಲಿದ್ದಂತಹ ನಿಗ್ರಹಗಳನ್ನ ಅಂದ್ರೆ ಅವನಲ್ಲಿದ್ದಂತಹ ಇಂದ್ರಿಯಗಳನ್ನ ನಿಗ್ರಹ ಮಾಡ್ಬೇಕು ಅಂತ ಹೇಳಿ ಹೇಳುವಂತಹದ್ದು. ಹಾಗಾದ್ರೆ ಇದಕ್ಕೆ ಕರೆಕ್ಟ್ ಆನ್ಸರ್ ಅಂತ ಹೇಳಿದ್ರೆ option D five is the correct answer. Next question, Digambaras were led by option A Bhadrabahu, option B Sthulabhadra, option C Bahubhadra, option D Mahavira. Digambara ಅನ್ನುವಂಥ ಯಾರ ಒಂದು ನಾಯಕತ್ವದಲ್ಲಿ ದಿಗಂಬರ ಅನ್ನುವಂಥದ್ದು ರಚನೆ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಆಪ್ಷನ್ ಯಾವುದು ಕರೆಕ್ಟ್ ಅಂತ ಹೇಳಿದ್ರೆ option A is the correct answer ಆಗಿರುತ್ತೆ. ಹಾಗೆ ಜೈನರು ಏನಾಗಿರ್ತಾರೆ ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ಇರ್ತಾರೆ. ಉತ್ತರ ಭಾರತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಬರಗಾಲ ಅತಿ ಹೆಚ್ಚಾಗಿರತ್ತೆ. ಅವ್ರೇನ್ ಮಾಡ್ತಾ ಇರ್ತಾರೆ, ಊಟನ ಕದೀತಾ ಇರ್ತಾರೆ. ಹಾಗೆಯೇ ಕೂಡ ಏನ್ ಮಾಡ್ತಾ ಇರ್ತಾರೆ, ಕೂಡಿಡ್ತಾ ಇರ್ತಾರೆ. ಕೂಡಿಟ್ಟಿ ಇಟ್ಟಿ ಆದ ನಂತರ ಏನ್ ಮಾಡ್ತಾರೆ, ಸ್ವಲ್ಪ ಜನ ದಕ್ಷಿಣ ಭಾರತಕ್ಕೆ ಬರ್ತಾರೆ. ಈ ದಕ್ಷಿಣ ಭಾರತಕ್ಕೆ ಬಂದಾಗ ಅಲ್ಲಿ ರಚನೆ ಆಗುವಂತಹ ಒಂದು ತತ್ ಒಂದು ಪಂಥ ಯಾವುದು ಅಂದ್ರೆ ದಿಗಂಬರ. ಅದೇ ಉತ್ತರ ಭಾರತದಲ್ಲಿ ಇದ್ದಂತವ್ರು ಯಾರು ಅಂತ ಹೇಳಿದ್ರೆ ಶ್ವೇತಂಬರರು. ಹಾಗಾಗಿ ಎರಡು ಶಾಖೆಗಳಾಗಿ ವಿಭಜನೆ ಆಗುತ್ತೆ. ಉತ್ತರ ಭಾರತದಲ್ಲಿ ಇದ್ದಂತಹ ಜೈನ ಜೈನ ತತ್ವವನ್ನು ಫಾಲೋ ಮಾಡ್ತಾ ಇದ್ದವ್ರು ಯಾರು ಅಂದ್ರೆ ಶ್ವೇತಂಬರರು. ದಕ್ಷಿಣ ಭಾರತದಲ್ಲಿದ್ದವರು ಅಂತ ಹೇಳಿದ್ರೆ ದಿಗಂಬರರು. ಹಾಗಾದ್ರೆ ದಿಗಂಬರರು ಯಾರ ಅನುಯಾಯಿಗಳು? ದಿಗಂಬರರು ಇಪ್ಪತ್ನಾಲ್ಕನೇ ತೀರ್ಥಂಕರಾದಂತಹ ವರ್ಧಮಾನ ಮಹಾವೀರನ ಅನುಯಾಯಿಗಳಾಗಿರ್ತಾರೆ. ಅದೇ ಶ್ವೇತಂಬರರು ಯಾರ ಅನುಯಾಯಿಗಳಂದ್ರೆ ಪಾರ್ಶ್ವನಾಥನ ಅನುಯಾಯಿಗಳಾಗಿರ್ತಾರೆ. ಇದರ ನಾಯಕತ್ವವನ್ನ ವಹಿಸಿದವರು ಯಾರು ಅಂತ ಹೇಳಿದ್ರೆ ಸ್ಥೂಲಭದ್ರ ಇದರ ನಾಯಕತ್ವವನ್ನ ವಹಿಸ್ಕೋತಾರೆ. ಹಾಗೆಯೇ ಶ್ವೇತಂಬರರಲ್ಲಿ ಮತ್ತೆ ಒಂದು ಪಂಥ ಉದಯ ಆಗುತ್ತೆ. ಅದು ಯಾವ ಪಂಥ ಅಂದ್ರೆ ತೇರ ಪಂಥ ಅನ್ನುವಂಥದ್ದು ಉದಯ ಆಗುತ್ತೆ. ಹಾಗೆಯೇ ದಿಗಂಬರರಲ್ಲಿ ಒಂದು ಪಂಥ ಉದಯವಾಗ್ತದೆ, ಅದು ಯಾವುದು ಅಂದ್ರೆ ಸಮಯಾಯಿ ಅನ್ನುವಂಥ ಪಂಥಗಳು ಉದಯವಾಗ್ತದೆ.
The next question, which among the below statements are true? ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. ಭದ್ರಬಾಹು ಕಂಪೋಸ್ಡ್ ಕಲ್ಪಸೂತ್ರ. ಭದ್ರಬಾಹು ಅನ್ನೋರು ಕಲ್ಪಸೂತ್ರ ಕೃತಿಯನ್ನ ರಚನೆ ಮಾಡಿದ್ರು ಅಂತ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, Jainism writing were in Ardhamagadhi or Prakrit language. Jainism ಅನ್ನುವಂಥ ಗ್ರಂಥಗಳನ್ನ ಅರ್ಧಮಾಗಧಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಬರೆಯಲಾಗಿದೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಸರಿ ಅಂತ ಹೇಳಿದ್ರೆ option C, both one and two ಎರಡು ಕೂಡ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. The next question, which among the below Tirthankara and their symbols has been wrongly matched? First one, Ajitanatha, elephant. Second one, Rishabhanatha, blue lotus. Third option, Parshvanatha, snake. Fourth option, Vardhamana Mahavira, lion. ಇದರಲ್ಲಿ ಯಾವುದು ತಪ್ಪು ಅಂತ ಹೇಳಿದ್ರೆ ಆಪ್ಷನ್ ಬಿ ತಪ್ಪಾಗಿದೆ. ರಿಷಭನಾಥ ಅವರ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಬುಲ್ ಆಗಿರುತ್ತೆ. The next question, which among the below Jainism sites has been wrongly matched? ಈ ಕೆಳಗಿನ ಜೈನಿಸಂ ಸೈಟ್ ಯಾವುದು ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one, Hathigumpha cave, Odisha. Second one, Dilwara temple, Rajasthan. Third one, Palitana temple, Gujarat. Fourth one, Mangitungi cave, Tamil Nadu. ಇದರಲ್ಲಿ ಯಾವುದು ತಪ್ಪು ಅಂತ ಹೇಳಿದ್ರೆ ಆಪ್ಷನ್ ಡಿ ತಪ್ಪಾಗಿದೆ. ಮಂಗಿಟುಂಗಿ ಕೇವ್ ಅನ್ನುವಂಥದ್ದು ಪ್ರಸ್ತುತ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ. The next question, who among the below was not a patron of Jainism? ಈ ಕೆಳಗಿನವರಲ್ಲಿ ಯಾರು ಜೈನ ತತ್ವವನ್ನ ಪ್ರೋತ್ಸಾಹಿಸಲಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. First option Ajatashatru, second option Samudragupta, third option Kharavela, fourth option Kumarapala. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option B is the correct answer. Samudragupta ಅನ್ನುವರು ಏನ್ ಮಾಡ್ತಾರೆ, ಜೈನಿಸಂ ನ ಫಾಲೋ ಮಾಡ್ತಾ ಇರಲ್ಲ, ಇವರು ವೈಷ್ಣವ ಪಂಥವನ್ನ ಫಾಲೋ ಮಾಡ್ತಿರ್ತಾರೆ. ಅಜಾತಶತ್ರು ಅನ್ನೋರು ಜೈನ ತತ್ವವನ್ನ ಫಾಲೋ ಮಾಡ್ತಿರ್ತಾರೆ. ಅಜಾತಶತ್ರು ಅನ್ನುವರು ಹರ್ಯಾಂಕ ಮನೆತನಕ್ಕೆ ಸೇರಿದವರಾಗಿರ್ತಾರೆ. ಖಾರವೇಲ ಅನ್ನುವಂತಹವರು ಕಳಿಂಗ ಮನೆತನಕ್ಕೆ ಸೇರಿದವರಾಗಿರ್ತಾರೆ. ಕುಮಾರಪಾಲ ಅನ್ನುವರು ಮಾ ಪಾಲ ಒಂದು ವಂಶಸ್ಥಕ್ಕೆ ಸೇರಿದ ಸೇರಲ್ಪಟ್ಟವರಾಗಿರುತ್ತಾರೆ. Below are the popular patrons of Jainism. ಜೈನ ತತ್ವವನ್ನ ಯಾರು ಪ್ರತಿಪಾದಿಸಿದ್ರು ಅಂತ ಹೇಳಿದ್ರೆ first one Kadamba dynasty, Ganga dynasty, Amoghavarsha, Kumarapala, Bimbisara, Ajatashatru, Chandragupta Maurya, Bindusara, Ama, Bindusara, Kharavela. The next question, which among the below is not the name of Gautama Buddha? ಈ ಕೆಳಗಿನವರಲ್ಲಿ ಈ ಕೆಳಗಿನ ಹೆಸರುಗಳಲ್ಲಿ ಗೌತಮ ಬುದ್ಧನ ಹೆಸರನ್ನ ಯಾವುದು ಇಲ್ ಯಾವುದಲ್ಲ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option Siddhartha, Second option Pravartaka, third option Sakyamuni, fourth option Tathagata. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಪ್ರವರ್ತಕ ಅನ್ನುವಂಥದ್ದು ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಆಗಿದೆ. ಹಾಗಾದ್ರೆ ಸಿದ್ಧಾರ್ಥ ಅಂತ ಹೆಸರಿಂದ ಕರೀತಿರ್ತಾರೆ, ಯಾಕೆ ಅಂದ್ರೆ ಅವರ ಬಾಲ್ಯದ ಹೆಸರು ಸಿದ್ಧಾರ್ಥ ಆಗಿರತ್ತೆ. ಹಾಗೆಯೇ ಸಾಕ್ಯಮುನಿ ಅಂತ ಯಾಕೆ ಕರೀತಾ ಇರ್ತಾರೆ ಅಂದ್ರೆ ಅವರು ಸಾಕ್ಯ ವಂಶವಸ್ತ ಸಾಕ್ಯ ವಂಶಸ್ಥಕ್ಕೆ ಸಂಬಂಧಿಸಿದವರಾಗಿರ್ತಾರೆ. ಹಾಗಾಗಿ ತಥಾಗತ ಅಂತ ಹೇಳಿದ್ರೆ ಅವ್ರು ನಿರ್ವಾಣ ನಿರ್ವಾಣವನ್ನ ಹೊಂದ ನಂತರ ಒಂದು ಹೊಸ ಲೈಫ್ನ ಅವ್ರು ಲೀಡ್ ಮಾಡ್ತಿರ್ತಾರೆ, ಹಾಗಾಗಿ ಅವರಿಗೆ ತಥಾಗತ ಅನ್ನುವಂಥ ಹೆಸರಿರುತ್ತೆ. ಹಾಗಾದ್ರೆ ಈ ಕ್ವೆಶನ್ಗೆ ಕರೆಕ್ಟ್ ಆಗಿರೋ ಆನ್ಸರ್ ಯಾವುದು ಅಂದ್ರೆ option B is the correct answer. The next question, which among the below statements are true? ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one, assertion, Pali was the language of Buddhism. ಅದಕ್ಕೆ reasoning, it was the language of common people and Sanskrit was the language of the elite class. ಇದೇನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ ಪಾಳಿ ಅನ್ನುವಂತಹದ್ದು ಒಂದು ಜನಸಾಮಾನ್ಯರಿಗೆ ತಿಳಿದಂತಹ ಲ್ಯಾಂಗ್ವೇಜ್ ಆಗಿದೆ. ಹಾಗಾಗಿ ಅವರು ಬೌದ್ಧ ತತ್ವವನ್ನ ಪ್ರಚಾರ ಮಾಡ್ಲಿಕ್ಕೋಸ್ಕರ ಪಾಳಿ ಭಾಷೆಯನ್ನ ಯೂಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಹಾಗೆಯೇ ಸಂಸ್ಕೃತ ಅನ್ನುವಂತಹದ್ದು ಒಂದು ಉನ್ನತ ವರ್ಗಕ್ಕೆ ಸೀಮಿತವಾಗಿರೋದ್ರಿಂದ ಜನಸಾಮಾನ್ಯರಿಗೂ ಕೂಡ ಅವರ ಬೌದ್ಧ ತತ್ವಗಳು ಅರ್ಥ ಆಗ್ಬೇಕನ್ನೋ ಅರ್ಥ ಆಗ್ಬೇಕಾಗಿದ್ರೆ ಪಾಳಿ ಭಾಷೆ ಅನ್ನುವಂಥದ್ದನ್ನ ಯೂಸ್ ಮಾಡ್ತಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಸರಿ ಅಂತ ಹೇಳಿದ್ರೆ first option A is true and R is the right explanation of A. Second option, A is true and R is false. Third option, A and R true but R is not the correct explanation of A. Fourth option, A and R are false. ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಅಂತ ಯಾವುದು ಅಂತ ಹೇಳಿದ್ರೆ option is the correct answer. The next question, which form of Buddhism is found in Tibet? Option A Hinayana, option B Mahayana, option C Vajrayana, option C Theravada. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ವಜ್ರಯಾನ. ಟಿಬೆಟ್ ಅಲ್ಲಿ ವಜ್ರಯಾನ ಅನ್ನುವಂಥದ್ದನ್ನ ಇವರು ಫಾಲೋ ಮಾಡ್ತಿದ್ದಾರೆ. ಹಾಗಾದ್ರೆ ವಜ್ರಯಾನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಅವರು ಒಂದು ಮಾಂತ್ರಿಕ ಶಕ್ತಿಯನ್ನ ಇವರು ನಂಬ್ತಾ ಇರ್ತಾರೆ ಹಾಗೂ ಬುದ್ಧನ ಕೈಯಲ್ಲಿ ಒಂದು ವಜ್ರಾಯುಧವನ್ನ ಕೊಟ್ಟಿರುವಂತಹ ಮೂರ್ತಿಯನ್ನ ಇವರು ಪೂಜೆ ಮಾಡ್ತಾ ಇರ್ತಾರೆ. ಹಾಗಾಗಿ ಟಿಬೆಟ್ ಅಲ್ಲಿ ವಜ್ರಯಾನವನ್ನ ಫಾಲೋ ಮಾಡ್ತಿರ್ತಾರೆ. ಹಾಗಾದ್ರೆ ಹೀನಯಾನ, ಹೀನಯಾನ ಅಂತ ಅಂದ್ರೆ ಏನು ಅಂತ ಹೇಳಿದ್ರೆ ಲೆಸ್ಸರ್ ವೆಹಿಕಲ್. ಹಾಗೆ ಹೀನಯಾನವನ್ನ ಯಾರು ಫಾಲೋ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅಶೋಕ ಹೀನಯಾನವನ್ನ ಫಾಲೋ ಮಾಡ್ತಾ ಇದ್ರು. ಹಾಗೆಯೇ ಇವರು ಅಶೋಕ ಹೀನಯಾನ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ಬುದ್ಧನ ಒಂದು ತತ್ವಗಳನ್ನ ಇವರು ಫಾಲೋ ಮಾಡ್ತಿರ್ತಾರೆ. ಹಾಗೆ ಇವ್ರು ಯೂಸ್ ಮಾಡ್ತಿದ್ದಂತಹ ಲ್ಯಾಂಗ್ವೇಜ್ ಯಾವುದು ಅಂತ ಹೇಳಿದ್ರೆ ಪಾಳಿ ಭಾಷೆಯನ್ನ ಇವ್ರು ಯೂಸ್ ಮಾಡ್ತಾ ಇರ್ತಾರೆ. ಹಾಗೆ ಮಹಾಯಾನ ಅಂತ ಅಂದ್ರೆ ಯಾರು, ಮಹಾಯಾನವನ್ನ ಯಾರು ಫಾಲೋ ಮಾಡ್ತಾ ಇದ್ರು ಅಂದ್ರೆ ಕಾನಿಷ್ಕ ಇದನ್ನ ಮಹಾಯಾನವನ್ನ ಫಾಲೋ ಮಾಡ್ತಾ ಇದ್ರು. ಇವರು ಯೂಸ್ ಮಾಡ್ತಾ ಇದ್ದಂತಹ ಲ್ಯಾಂಗ್ವೇಜ್ ಯಾವುದು ಅಂದ್ರೆ ಸ್ಯಾನ್ಸ್ಕ್ರಿಟ್. ಮಹಾಯಾನದಲ್ಲಿ ಬುದ್ಧನ ಒಂದು ಪ್ರತಿಮೆಯನ್ನ ಪೂಜೆ ಮಾಡ್ತಾ ಇರ್ತಾರೆ. Next, Zen emphasizes the practice of meditation to achieve enlightenment. It is also known as Chan in China and Son in Korea.
ನೆಕ್ಸ್ಟ್ ವಜ್ರಯಾನ ಅಂದ್ರೆ ಡೈಮಂಡ್ ವೆಹಿಕಲ್ ಅಂತ ಹೇಳಿ ಕರಿತೀವಿ. Practised mainly in Tibet, Bhutan and part of Nepal and Mongolia. Vajrayana ಅನ್ನುವಂಥದ್ದು ಟಿಬೆಟ್ ಅಲ್ಲದಲ್ಲಿ ಟಿಬೆಟ್ ಅಲ್ಲದೆ ಭೂತಾನು ಮತ್ತೆ ಪಾರ್ಟ್ ಆಫ್ ನೇಪಾಳ್ ಮತ್ತೆ ಮಂಗೋಲಿಯಾದಲ್ಲಿ ಮಂಗೋಲಿಯಾದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅಂದ್ರೆ ಅಲ್ಲಿ ಕಂಡು ಬರುತ್ತದೆ ಅಂತ ಹೇಳಿ ಹೇಳುವಂಥದ್ದು. The next question, which among the below statements are true regarding Theravada form of Buddhism? ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಥೇರವಾಡ ಬುದ್ಧಿಸಮ್ಗೆ ಕರೆಕ್ಟ್ ಆಗಿರುವಂತಹ ಸ್ಟೇಟ್ಮೆಂಟ್ ಯಾವುದು ಅಂತ ಗುರುತಿಸಬೇಕಾಗಿದೆ. First statement, Theravada means teaching of the elders. Theravada ಅನ್ನುವಂತಹದ್ದು ಹಿರಿಯರಿಂದ ಬೋಧಿಸಲ್ಪಟ್ಟಂತಹ ಒಂದು ಪಂಥ ಅಂತ ಹೇಳಿ ಕರೀತಾರೆ. Second statement, Emperor Ashoka help spread Theravada in India. Ashoka ಅನ್ನುವಂತಹ ಒಬ್ಬ ರಾಜ ಥೇರವಾಡ ಅನ್ನುವಂತಹ ಒಂದು ತತ್ವವನ್ನ ಇಂಡಿಯಾದಲ್ಲಿ ಸ್ಪ್ರೆಡ್ ಮಾಡಿದ್ರು ಅಂತ ಹೇಳಿ ಈ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Third statement, it is orthodox form and monastic Sangha is the most notable form of it. ಇದೇನು ಅಂತ ಹೇಳಿದ್ರೆ ಹೀನಾಯಾನ, ಅಂದ್ರೆ ಥೇರವಾಡ ಅಂದ್ರೆ ಪಾರ್ಟ್ ಆಫ್ ಹೀನಾಯಾನ. ಹೀನಾಯಾನದಲ್ಲಿ ಏನು ಅಂತ ಹೇಳಿದ್ರೆ ಇಲ್ಲಿ ಬುದ್ಧನ ಒಂದು ಮೂರ್ತಿಯನ್ನ ಪೂಜೆ ಮಾಡ್ತಾ ಇರಲಿಲ್ಲ, ಅವರ ತತ್ವವನ್ನ ಫಾಲೋ ಮಾಡ್ತಾ ಇದ್ರು ಅಂತ ಹೇಳಿ ಥರ್ಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Fourth statement, Theravada is dominant in Sri Lanka and South East Asia. Theravada ಅನ್ನುವಂಥದ್ದು ಶ್ರೀಲಂಕಾ ಮತ್ತೆ ಸೌತ್ ಈಸ್ಟ್ ಏಷ್ಯಾದಲ್ಲಿ ಡಾಮಿನೆಂಟ್ ಆಗಿದೆ ಅಂತ ಹೇಳಿ ಫೋರ್ತ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಸರಿ ಅಂದ್ರೆ option D, all of the above ಇದರಲ್ಲಿ ಕರೆಕ್ಟ್ ಆಗಿದೆ. The next question, which among the below statements are true regarding Mahayana form of Buddhism? ಈ ಕೆಳಗಿನಲ್ಲಿ ಮಹಾಯಾನ ಬುದ್ಧಿಸಂಗೆ ಸಂಬಂಧಪಟ್ಟಂತ ಸ್ಟೇಟ್ಮೆಂಟ್ ಯಾವುದು ಅಂತ ಸರಿಯಾಗಿರುವಂತದ್ದು ಅನ್ನೋದನ್ನ ಗುರುತಿಸಬೇಕಾಗಿದೆ. First statement, they practice idol worship. ಇವರು ಒಂದು ಬುದ್ಧನ ಮೂರ್ತಿಯನ್ನ ಪೂಜೆ ಮಾಡುವಂತದ್ದು ಇವರ ಒಂದು ಪದ್ಧತಿಯಾಗಿರುತ್ತೆ. Second statement, Emperor Harshavardhana patronise Mahayana. Harshavardhana ಅನ್ನೋರು ಮಹಾಯಾನವನ್ನ ಪ್ರೋತ್ಸಾಹಿಸಿದ್ರು ಅಂತ ಸೆಕೆಂಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Third statement, Harshavardhana supported translate translation of Pali text to Sanskrit. Harshavardhana ಅನ್ನುವರು ಹೇಳಿದ್ರೆ ಮಹಾಯಾನ. ಮಹಾಯಾನದಲ್ಲಿ ನಮ್ಮ ಆಲ್ರೆಡಿ ಡಿಸ್ಕಸ್ ಮಾಡಿರೋ ಮಾಡ್ಬೇಕಾಗಿರುವಂತದ್ದು ಏನಂತ ಹೇಳಿದ್ರೆ ಪಾಳಿ ಭಾಷೆ ಬದಲಿಗೆ ಅವರು ಸಂಸ್ಕೃತ ಭಾಷೆಯನ್ನ ಯೂಸ್ ಮಾಡ್ತಾ ಇದ್ರು. ಹಾಗಾಗಿ ಮಹಾಯಾನ ಯಾರೇ ಫಾಲೋ ಮಾಡಿದ್ರು ಕೂಡ ಅವರು ಸಾಂಸ್ಕ್ರಿಟ್ ಅನ್ನುವಂತಹ ಒಂದು ಲ್ಯಾಂಗ್ವೇಜ್ ನ ಅವರು ಪ್ರೋತ್ಸಾಹ ಮಾಡ್ತಾ ಇದ್ರು. ಹಾಗಾಗಿ ಹರ್ಷವರ್ಧನ ಪಾಳಿಯಲ್ಲಿರುವಂತಹ ಏನು ಭಾಷೆಯನ್ನ ಪಾಳಿಯಲ್ಲಿರುವಂತಹ ತತ್ವಗಳೆಲ್ಲವನ್ನು ಕೂಡ ಸಂಸ್ಕೃತಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರು ಅಂತ ಹೇಳಿ ಥರ್ಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Fourth statement, Zen Buddhism is practised in China. Zen Buddhism ಅನ್ನುವಂಥದ್ದು ಚೈನಾದಲ್ಲಿ ಪ್ರಾಕ್ಟೀಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಸರಿ ಅಂತ ಹೇಳಿದ್ರೆ ಈ ಕೆಳಗಿನಲ್ಲಿ ಒಂದು, ಎರಡು ಮತ್ತೆ ಮೂರು ಮಾತ್ರ ಸರಿಯಾಗಿದೆ, ನಾಲ್ಕನೇದು ತಪ್ಪಾಗಿದೆ. ಯಾಕೆ ಅಂದ್ರೆ ಝೆನ್ ಬುದ್ಧಿಸಂ ಪ್ರಾಕ್ಟೀಸ್ ಆಗಿರುವುದು ಜಪಾನಲ್ಲಿ. ಹಾಗಾಗಿ ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ ಆಪ್ಷನ್ ಬಿ ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಆಗಿದೆ. ಹಾಗೆಯೇ ಝೆನ್ ಬುದ್ಧಿಸಮ್ ಜಪಾನಲ್ಲಿ ಪ್ರಾಕ್ಟೀಸ್ ಆಗಿದೆ. ಹಾಗಾದ್ರೆ ಚೈನಾದಲ್ಲಿ ಇದನ್ನ ಚಾನ್ ಅಂತ ಕರೀತಾರೆ, ಆಗ ಸೋನ್ ಅಂತ ಹೇಳಿ ಕೊರಿಯಾದಲ್ಲಿ ಕರೀತಾರೆ. ಈ ಮೂರು ಕೂಡ ಮಹಾಯಾನದಲ್ಲಿ ಕಂಡು ಬರುವಂತಹ ಒಂದು ತತ್ವಗಳನ್ನ ಫಾಲೋ ಮಾಡ್ತಾ ಇದ್ರು ಅಂತ ಹೇಳಿ ಇಲ್ಲಿ ಗುರುತಿಸಬಹುದಾಗಿದೆ.
Next question, Buddhist Sangha were established. Buddhist Sangha ಅನ್ನೋದು ಯಾಕೆ ಎಸ್ಟಾಬ್ಲಿಷ್ ಆಗಿತ್ತು ಅಂತ ಹೇಳಿ, create new teaching and learning of Buddhism, ಅಂದ್ರೆ ಬುದ್ಧನ ಒಂದು ಹೊಸದಾದಂತಹ ಬೋಧನೆಗಳನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಅಂತ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ. Second statement, write the teaching of Gautama Buddha. Gautama ಬುದ್ಧನ ಒಂದು ಬೋಧನೆಗಳನ್ನ ಬರೆಯಲಿಕ್ಕೋಸ್ಕರ ಬೌದ್ಧಿಸತ್ವವನ್ನ ಬುದ್ಧಿಸ್ಟ್ ಸಂಘವನ್ನ ಸ್ಥಾಪನೆ ಮಾಡಿದ್ರು ಅಂತ ಹೇಳಿ. The third statement, propagate teaching of Buddha. ಬುದ್ಧನ ಒಂದು ಬೋಧನೆಯನ್ನ ಪ್ರಚಾರ ಮಾಡ್ಲಿಕ್ಕೋಸ್ಕರ ಬುದ್ಧ ಬುದ್ಧಿಸ್ಟ್ ಸಂಘನ ಸ್ಥಾಪನೆ ಮಾಡಿದ್ರು ಅಂತ ಥರ್ಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Fourth statement, to prevent Mahayana Buddhist in India. Mahayana Buddhist ಅನ್ನುವಂಥ ಒಂದು ತತ್ವವನ್ನ ಇದನ್ನ ತಡಿಲಿಕ್ಕೋಸ್ಕರ ಇಂಡಿಯಾದಲ್ಲಿ ಅಂತ ಹೇಳಿ ಫೋರ್ತ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗಿರುವಂತ ಆನ್ಸರ್ ಆಗಿದೆ. The next question, which among the below statements are true concerning the spread of Buddhism? ಬುದ್ಧಿಸಂನ ಪ್ರಚಾರ ಮಾಡಲಿಕ್ಕೆ ಇರುವಂತಹ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅಂತ ಹೇಳಿ ಗುರುತಿಸಬೇಕಾಗಿದೆ. The first statement, Kanishka patronized Hinayana Buddhism and supported the fourth Buddhist council in Kashmir, which spread Buddhism to Central Asia. Kanishka ಪ್ರೋತ್ಸಾಹ ಮಾಡಿದ್ದು ಹೀನಾಯಾನ ಬುದ್ಧಿಸಂ ಅಲ್ಲ, ಅವರು ಪ್ರೋತ್ಸಾಹ ಮಾಡಿದ್ದು ಮಹಾಯಾನ ಬುದ್ಧಿಸಂ. ಜೊತೆಗೆ ಇವರು ನಾಲ್ಕನೇ ಬೌದ್ಧ ಸಮ್ಮೇಳನದ ಒಂದು ಬೌದ್ಧ ಸಮ್ಮೇಳನಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಇದು ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಕಾಶ್ಮೀರಲ್ಲಿ. ಯಾಕೆ ಇದನ್ನ ಮಾಡಿದ್ರು ಅಂತ ಅಂದ್ರೆ ಒಂದು ಮಹಾಯಾನ ಬೌದ್ಧ ತತ್ವಗಳು ಸೆಂಟ್ರಲ್ ಏಷ್ಯಾವರೆಗೂ ಕೂಡ ಸ್ಪ್ರೆಡ್ ಆಗ್ಬೇಕು ಅನ್ನುವಂಥದ್ದು ಇವರ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಹಾಗಾಗಿ next statement, Fahien and Hiuen Tsang travel to India and spread ideas of Mahayana Buddhism. Fahien ಮತ್ತೆ ಹ್ಯುಯೆನ್ ಸಾಂಗ್ ಅವರು ಇಂಡಿಯಾದಲ್ಲೆಲ್ಲ ಸುತ್ತಾಡ್ಬಿಟ್ಟು ಮಹಾಯಾನದ ಬೌದ್ಧ ತತ್ವವನ್ನ ಅವರು ಇಂಡಿಯಾದ ಪೂರ್ತಿ ಏನ್ ಮಾಡ್ಬೇಕು, ಸ್ಪ್ರೆಡ್ ಮಾಡುವ ಮಾಡ್ಬೇಕು ಅನ್ನುವಂತ ಒಂದು ಐಡಿಯಾನ ಇವ್ರು ಇಟ್ಕೊಂಡಿರ್ತಾರೆ ಅಂತ ಸೆಕೆಂಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The third statement, Atisha Dipankara and Padmasambhava help to spread Theravada Buddhism to Tibet and South East Asia. ಇವರಿಬ್ರು ಏನಂತ ಹೇಳಿದ್ರೆ ಥೇರವಾಡ ಬುದ್ಧಿಸಂನ ಟಿಬೆಟ್ ಮತ್ತೆ ಸೌತ್ ಏಷ್ಯಾದಲ್ಲಿ ಸ್ಪ್ರೆಡ್ ಮಾಡಬೇಕು ಅಂತ ಹೇಳಿ ಇವ್ರು ಹೆಲ್ಪ್ ಮಾಡ್ತಾರೆ ಅಂತ. ಆದ್ರೆ ನಾವು ಆಲ್ರೆಡಿ ನೋಡಿದೀವಿ ಟಿಬೆಟ್ ಅಲ್ಲಿ ಕಂಡು ಬರುವಂತದ್ದು ವಜ್ರಾಯಾನ ಅಂತ ಹೇಳಿ. ಸೊ ಇಲ್ಲಿ ಥೇರವಾಡ ಬುದ್ಧಿಸಂ ಅನ್ನುವಂಥದ್ದು ಇವರು ಟಿಬೆಟ್ ಅಲ್ಲಿ ಸ್ಪ್ರೆಡ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಆಲ್ರೆಡಿ ಅವರು ವಜ್ರಾಯಾನ ಫಾಲೋ ಮಾಡ್ತಾ ಇರ್ತಾರೆ. ಹಾಗಾಗಿ ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗಿದೆ. Next statement, Ashoka sent his son Mahendra and his daughter Sanghamitra to Sri Lanka to preach Mahayana Buddhism. ನಮಗೆ ಆಲ್ರೆಡಿ ಗೊತ್ತಿದೆ ಏನಂತ ಹೇಳಿದ್ರೆ ಅಶೋಕ ಹೀನಯಾನ ತತ್ವವನ್ನ ಫಾಲೋ ಮಾಡ್ತಾ ಇದ್ರು. ಹಾಗಾಗಿ ಅವರು ಅವ್ರ ಮಕ್ಕಳನ್ನ ಶ್ರೀಲಂಕಾಗೆ ಕಳಿಸ್ತಾರೆ, ಸಂಗಮಿತ್ರೆ ಮತ್ತೆ ಮಹೇಂದ್ರ ಅನ್ನುವಂಥವ್ರನ್ನ ಶ್ರೀಲಂಕಾ ಕಳಿಸ್ತಾರೆ. ಯಾಕೆ ಅಂದ್ರೆ ಹೀನಯಾನ ತತ್ವವನ್ನ ಅವರು ಪ್ರಚಾರ ಮಾಡ್ಲಿಕ್ಕೋಸ್ಕರ. ಹಾಗಾಗಿ ಫೋರ್ತ್ ಸ್ಟೇಟ್ಮೆಂಟ್ ಕೂಡ ತಪ್ಪಾಗಿದೆ. ಹಾಗಾದ್ರೆ ಈ ಕ್ವೆಶನ್ ಅಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಅಂತ ಹೇಳಿದ್ರೆ ಎರಡನೇ ಸ್ಟೇಟ್ಮೆಂಟ್ ಸರಿಯಾಗಿದೆ. ಇದರಲ್ಲಿ ಆಪ್ಷನ್ ಬಿ ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅಂತ ಹೇಳಿ ನಾವು ಗುರುತಿಸಬೇಕಾಗಿದೆ. ಇದರಲ್ಲಿ ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರೋದ್ರಿಂದ ಇದರಲ್ಲಿ ಆನ್ಸರ್ ಏನಂತ ಹೇಳಿದ್ರೆ option A, one statement is true.
The next question, Bodhisattva is one who first option has attained nirvana. ನಿರ್ವಾಣವನ್ನು ಪಡೆದವರನ್ನ ಬೋಧಿಸತ್ವ ಅಂತ ಹೇಳಿ ಕರೀತಾರೆ. Second option, delays nirvana to serve people. ಜನರ ಸೇವೆ ಮಾಡ್ಲಿಕ್ಕೋಸ್ಕರ ಅವರ ನಿರ್ವಾಣವನ್ನ ಮುಂದೂಡುವಂತಹವರನ್ನ ಬೋಧಿಸತ್ವ ಅಂತ ಹೇಳಿ ಕರಿತೀವಿ. Third option, who has penanced under Bodhi tree. ಬೋಧಿ ವೃಕ್ಷದ ಕೆಳಗೆ ತಪಸ್ಸು ಮಾಡಿದವರನ್ನ ಏನಂತ ಕರಿತೀವಿ? ಬೋಧಿಸತ್ವ ಅಂತ ಹೇಳಿ ಮೂರನೇ ಆಪ್ಷನ್ ಹೇಳ್ತಾ ಇದೆ. Next option, has attained nirvana under Bodhi ವೃಕ್ಷ. ಬೋಧಿ ವೃಕ್ಷದ ಕೆಳಗೆ ನಿರ್ವಾಣ ಪಡೆದವರನ್ನ ಬೋಧಿಸತ್ವ ಅಂತ ಹೇಳಿ ಕರೀತಾರೆ. ಇದಕ್ಕೆ ಯಾವ್ದು ಕರೆಕ್ಟ್ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ, ಅಂದ್ರೆ delay nirvana to serve people. ಜನರ ಸೇವೆಗೆ ನಿರ್ವಾಣವನ್ನ ಮುಂದೂಡುವಂತವರನ್ನ ಬೋಧಿಸತ್ವ ಅನ್ನುವಂಥದ್ದು ಇದು ಕರೆಕ್ಟ್ ಆನ್ಸರ್ ಆಗಿದೆ. The next question, with reference to the religious history of India, consider the following statement. The first statement, the concept of Bodhisattva is from Hinayana sect of Buddhism. Bodhisattva concept ಅನ್ನುವಂಥದ್ದು ಹೀನಾಯನ ಸೆಕ್ಟ್ ಆಫ್ ಬುದ್ಧಿಸಮ್ ಅಥವಾ ಮಹಾಯಾನ ಸೆಕ್ಟ್ ಆಫ್ ಬುದ್ಧಿಸಮ್ ಅನ್ನುವಂಥದ್ದು ಇದು ಕ್ವೆಶನ್ ಆಗಿ ಅಂದ್ರೆ ಫಸ್ಟ್ ಸ್ಟೇಟ್ಮೆಂಟ್ ಆಗಿದೆ. ಇದು actually Mahayana sect of Buddhism ಆಗಿರುತ್ತೆ. Bodhisattva is a person on his way of way to enligh enlightenment. Bodhisattva ಅನ್ನುವಂಥವ್ರು ಕೂಡ ಅವ್ರೇನ್ ಮಾಡಿರ್ತಾರೆ, ಎನ್ಲೈಟ್ಮೆಂಟ್, ನಿರ್ವಾಣ ಬೇಕು ಅಂತ ಬಯಸುವವರಾಗಿರ್ತಾರೆ. Third statement, Bodhisattva delays achieving his own nirvana. ನಾವು ಪ್ರೀವಿಯಸ್ ಕ್ವೆಶನ್ ಅಲ್ಲೇ ಹೇಳಿದೀವಿ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಜನರ ಸೇವೆಗೋಸ್ಕರ ಅವರ ನಿರ್ವಾಣವನ್ನ ಮುಂದೂಡುವಂತವರು ಅಂತ ಹೇಳಿ. ಅದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ ಟೂ ಅಂಡ್ ತ್ರೀ ಕರೆಕ್ಟ್ ಆಗಿದೆ. ಯಾಕೆ ಅಂತ ಅಂದ್ರೆ ಫಸ್ಟ್ ಸ್ಟೇಟ್ಮೆಂಟ್ ತಪ್ಪು, ಯಾಕೆ ಅಂತ ಅಂದ್ರೆ ಅವರು ಮಹಾಯಾನ ಸೆಕ್ಟ್ ಆಫ್ ಬುದ್ಧಿಸಮ್ ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. The next question, in which among the below Buddhist council was Buddhism divided into Hinayana and Mahayana? ಯಾವ ಬೌದ್ಧ ಸಮ್ಮೇಳನದಲ್ಲಿ ಹೀನಾಯಾನ ಮತ್ತು ಮಹಾಯಾನ ಅನ್ನುವಂತಹ ಎರಡು ಶಾಖೆಗಳಾಗಿ ವಿಭಾ ವಿಭಜನೆ ಆಗಿತ್ತು ಅಂತ ಹೇಳಿ. First option first council, second option second council, third option third council, fourth option fourth council. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂತ ಅಂದ್ರೆ ಆಪ್ಷನ್ ಡಿ ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಆಗಿದೆ. ಹಾಗಾದ್ರೆ ಫೋರ್ತ್ ಕೌನ್ಸಿಲ್ ಯಾರ ನಡುವೆ ಯಾರ ಒಂದು ಅಧ್ಯಕ್ಷತೆಯಲ್ಲಿ ನಡೀತು ಅನ್ನೋಂಥದ್ದೆಲ್ಲ ನೋಡೋದಾದ್ರೆ first council four eighty three B C L ಆಗುತ್ತೆ. ಎಲ್ಲಿ ನಡೀತು ಅಂದ್ರೆ ರಾಜಗೃಹದಲ್ಲಿ ಆಗುತ್ತೆ. ಅದನ್ನ ಪ್ರೋತ್ಸಾಹ ಮಾಡಿದವರು ಯಾರು ಅಂತ ಹೇಳಿದ್ರೆ ಅಜಾತ ಶತ್ರು ಆಗಿರ್ತಾರೆ. ಇದರ ಅಧ್ಯಕ್ಷತೆ ವಹಿಸಿದವರು ಅಂದ್ರೆ ಮಹಾಕಶ್ಯಪ ಆಗಿರುತ್ತೆ. ಇದರದ ಒಂದು ಉದ್ದೇಶ ಏನು, ಮೊದಲ ಬೌದ್ಧ ಸಮ್ಮೇಳನ ಉದ್ದೇಶ ಅಂತ ಹೇಳಿದ್ರೆ ತ್ರಿಪೀಠಕಗಳು ಅಂತ ಬರುವಂತಹದನ್ನ ರಚನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಬೌದ್ಧ ಸಮ್ಮೇಳನವನ್ನ ಆಯೋಜನೆ ಮಾಡ್ತಾರೆ. ಆದ್ರೆ ಇದರಲ್ಲಿ ಮೊದಲ ಎರಡು ಪಿಟಕಗಳಾದಂತಹ ವಿನಯ ಪಿಟಕ ಮತ್ತು ಸುತ ಪಿಟಕ ಅನ್ನುವಂಥದ್ದು ಮಾತ್ರ ರಚನೆ ಆಗುತ್ತೆ. ಸೆಕೆಂಡ್ ಬುದ್ಧಿಸ್ಟ್ ಕೌನ್ಸಿಲ್ ಯಾವಾಗ ಆಯ್ತು ಅಂದ್ರೆ three eighty three B C ಅಲ್ಲಿ ಆಗುತ್ತೆ. ಎಲ್ಲಿ ಅಂತ ಹೇಳಿದ್ರೆ ವೈಶಾಲಿಯಲ್ಲಿ. ಯಾರ ಒಂದು ಪ್ರೋತ್ಸಾಹದಿಂದ ಅಂದ್ರೆ ಕಾಲ ಅಶೋಕ ಅನ್ನುವಂತಹ ರಾಜನ ಒಂದು ಪ್ರೋತ್ಸಾಹದಿಂದ. ಎಲ್ಲಿ ಯಾರ ಅಧ್ಯಕ್ಷತೆ ಅಂದ್ರೆ ಸಭಾಕಾಮಿ ಅನ್ನುವಂಥವರ ಒಂದು ಅಧ್ಯಕ್ಷತೆಯಲ್ಲಿ. ಎರಡನೇ ಬೌದ್ಧ ಸಮ್ಮೇಳನ ಒಂದು ಉದ್ದೇಶ ಏನಂತ ಹೇಳಿದ್ರೆ ಇಲ್ಲಿ ಎರಡು ಭಾಗಗಳಾಗಿ ವಿಭ ವಿಭಜನೆ ಆಗ್ತಾ ಹೋಗ್ತಾರೆ. ಸ್ಥಾವಿರವರ್ಧನ್ ಅನ್ನುವಂಥದ್ದು ಮತ್ತೆ ಮಹಾಸಂಗಿಕ ಅನ್ನುವಂಥ ಎರಡು ಭಾಗಗಳಾಗ್ತಾರೆ. ಸ್ಥಾವಿರವರ್ಧನ್ ಅನ್ನುವಂಥವ್ರು ಬುದ್ಧ ಹೇಳಿದ ತತ್ವಗಳೆಲ್ಲವನ್ನೂ ಕೂಡ ಫಾಲೋ ಮಾಡುವವರಾಗಿರ್ತಾರೆ. ಆದ್ರೆ ಮಹಾಸಂಗಿಕ ಅನ್ನುವಂಥವ್ರು ಏನಾಗಿರ್ತಾರೆ ಅಂದ್ರೆ ಸ್ವಲ್ಪ ಚೇಂಜಸ್ ನ ಮಾಡುವಬೇಕು ಅಂತ ಹೇಳಿ ಇವರ ಒಂದು ಒಂದು ತತ್ವವಾಗಿರುತ್ತೆ.
Third Buddhist council two fifty B C ಅಲ್ಲಿ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಅಂದ್ರೆ ಪಾಟಲಿಪುತ್ರದಲ್ಲಿ. ಯಾರ ಪ್ರೋತ್ಸಾಹ ಮಾಡ್ತಾರೆ, ಯಾರ ಪ್ರೋತ್ಸಾಹದಲ್ಲಿ ನಡೆಯುತ್ತೆ ಅಂದ್ರೆ ಅಶೋಕನ ಪ್ರೋತ್ಸಾಹದಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತಾರೆ ಮೊಗ್ಗಲಿ ಪುಟ್ಟತಿಸ್ಸ ಅನ್ನುವಂಥವ್ರು ಇದರ ಒಂದು ಅಧ್ಯಕ್ಷತೆ ವಹಿಸ್ತಾರೆ. ಈ ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ಏನು ಅಂತ ಹೇಳಿದ್ರೆ ಈ ಬೌದ್ಧ ತತ್ವವನ್ನ ಪ್ರಚಾರ ಮಾಡ್ಲಿಕ್ಕೋಸ್ಕರ ವಿದೇಶಿಗಳಿಗೂ ಕೂಡ ಕಳಿಸ್ಬೇಕು ಅನ್ನುವಂಥದ್ದು ಇದರಲ್ಲಿ ಒಂದು ನಿರ್ಣಯ ಆಗ್ತದೆ. ಹಾಗೆ ಮೂರನೇ ಪಿಟಕ ಆದಂತಹ ಅಭಿಧಮ್ಮ ಪಿಟಕ ಕೂಡ ಇಲ್ಲಿ ರಚನೆ ಆಗ್ತಾ ಹೋಗುತ್ತೆ. Next council fourth Buddhist council, ಇದು ಫಸ್ಟ್ ಸೆಂಚುರಿಯಲ್ಲಿ ಸಿ ಅಲ್ಲಿ ಆಗ್ತದೆ, ಕಾಶ್ಮೀರಲ್ಲಿ ಆಗತ್ತೆ. ಯಾರ ಒಂದು ಪ್ರೋತ್ಸಾಹ ಅಂದ್ರೆ ಕನಿಷ್ಕನ ಪ್ರೋತ್ಸಾಹದಿಂದ. ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂದ್ರೆ ವಸುಮಿತ್ರ ಆಗಿರ್ತಾರೆ. ಇದೇನು ಅಂತ ಹೇಳಿದ್ರೆ ಇಲ್ಲಿ ಹೀನಯಾನ ಮತ್ತು ಮಹಾಯಾನ ಅಂತ ಎರಡು ಶಾಖೆಗಳಾಗಿ ಇದು ವಿಭಜನೆ ಆಗ್ತಾ ಹೋಗುತ್ತೆ. ಇವತ್ತಿನ ಕ್ವೆಶನ್ಸ್ ಇದಾಗಿದೆ. ಇದೇ ರೀತಿಯಾದಂಥ ಕ್ವೆಶನ್ಸ್ ಮುಂದಿನ ಕ್ಲಾಸಲ್ಲಿ ನೋಡೋಣ. All the best, thank you.